ನೋಡಿ, ಆ ಕಡೆನೂ ಹೋಗೋಕ್ಕಾಗಲ್ಲ, ಈ ಕಡೆನೂ ಹೋಗೋಕ್ಕಾಗಲ್ಲ. ಪರಿಸ್ಥಿತಿ ತುಂಬಾ ಗಂಭೀರವಾಗಿದೆ.
ಅಣ್ಣ, ನಾನು ನೋಡಿದೀನಿ, ಆ ನಾಯಿ ದೊಡ್ಡದಿದೆ, ಕಚ್ಚುತ್ತೆ ಅಂತ ಅನ್ಕೊಂಡೇ ಇರ್ಲಿಲ್ಲ.
ಬರ್ತಾ ಹೋಗ್ತಾ ಹಿಂಗೆ ನೋಡ್ತಾ ಇರತ್ತೆ. ನನ್ನೆ ಅವನ್ಗೆ ಲಬಕ್ ಅಂತ ಕಚ್ಬಿತ್ತಂತೆ. ಆ ನಾಯಿ ಕಚ್ಚಿದ ತಕ್ಷಣ ಇಷ್ಟು ರಕ್ತ ಬಂತಂತೆ. ಅಮ್ಮ ಅಮ್ಮ ಅಂತ ಜೋರಾಗಿ ಕಿರಿಚ್ತಾ ಇದ್ನಂತೆ. ನನಗೆ ಎಷ್ಟು ಬೇಜಾರಾಯ್ತು ಗೊತ್ತಾ? ಆ ಕೆಟ್ಟ ನಾಯಿ ಅದು. ಅಲೋ, ನಾಯಿ ಕೆಟ್ಟದಲ್ಲ, ಅವ್ನ್ ಟೈಮ್ ಸರಿ ಇರ್ಲಿಲ್ಲ, ಅದಕ್ಕೇನ್ ಬುದ್ಧಿ ಇರುತ್ತಾ?
ಅದಕ್ಕೆ ಹೇಳೋದು, ಬೀದಿ ನಾಯಿಗಳಿಗೆ ಊಟ ಹಾಕಿ ಪರಿಚಯ ಮಾಡ್ಕೋಬೇಕು ಅಂತ. ಕಚ್ಚೋದು ತಪ್ಪುತ್ತೆ.
ಯಪ್ಪ, ನಂಗೆ ನಾಯಿ ನೋಡಿದ್ರೆ ಭಯ ಆಗತ್ತಪ್ಪ. ಅದು ಅಲ್ಲಿ ಬಂದ್ರೆ ನಾನು ಇಲ್ಲೋದ್ ಹೋಗ್ತೀನಿ. ನನ್ಗಂತೂ ನಾಯಿ ಅಂದ್ರೆ ತುಂಬಾ ಭಯ ಅಪ್ಪ. ಒಂದಿನ ಟೂ ವೀಲರ್ ಅಲ್ಲಿ ಹೋಗ್ಬೇಕಾದ್ರೆ ನಾಯಿ ಕಚ್ಚೋಣ ಅಂತ ಎಗ್ರಿ ಎಗ್ರಿ ಬರ್ತಾ ಇತ್ತು. ಭಯಕ್ಕೆ ಸ್ಪೀಡ್ ಅಲ್ಲಿ ಹೋಗ್ಬಿಟ್ವಿ. ಹಿಂದಿನ ದಿನ ನಂಗೆ ಹತ್ತಿಸ್ಕೊಂಡ್ ಬಂದಿತ್ತು. ನಾನು ಒಂದು ಕಲ್ ತಗೊಂಡ್ ಹಿಂಗಂದೆ.
ಅಯ್ಯೋ, ಅವನು ಹಾಗೆ ಮಾಡ್ತಾ ಇದ್ದಿದ್ದು. ಅದಕ್ಕೆ ರಾತ್ರಿ ಅವರಪ್ಪಂಗೆ ಕಚ್ಚೋಕ್ ಬಂದಿತ್ತು. ನಿನ್ನೆ ನೋಡಿದ್ರೆ ಅವ್ರ ಮಗನ್ ಕಚ್ಚಿತ್ತು. ನಾವ್ ಯಾರೂ ಇರ್ಲಿಲ್ಲ.
ಬೀದಿಲಿರೋರೆಲ್ಲ ನನ್ನನ್ನು ಬೈತಿದ್ರು, ಬೀದಿ ನಾಯಿಗೆ ಯಾಕೆ ಊಟ ಹಾಕ್ತೀಯಾ ಅಂತ. ನೀನೇ ಕರ್ಕೊಂಡೋಗಿ ಇಂಜೆಕ್ಷನ್ ಕೊಡ್ಸು ಅಂತ ಹೇಳ್ತಾ ಇದ್ರು.
ಊಟ ಹಾಕೋದು ತಪ್ಪಲ್ಲ ಕಣೋ, ನಾನ್ ವೆಜ್ ಹಾಕೋದು ತಪ್ಪು. ನಾನು ಒಂದ್ಸರಿ ನಾನ್ ವೆಜ್ ತಿಂದ್ರೆ ಮತ್ತೆ ಮತ್ತೆ ತಿಂತಾ ಇರುತ್ತೆ. ನಾವು ಅದಕ್ಕೆ ನಾನ್ ವೆಜ್ ತರ ಕಾಣಿಸ್ತೀವಿ. ಅದಕ್ಕೆ ಅದು ನಮ್ಮನ್ ಕಚ್ಚುತ್ತಾ? ಏ, ಚೆನ್ನಾಗಿ ಹೇಳ್ದೆ ಬಿಡು ನೀನು. ನಾವಿವಾಗ ನಾನ್ ವೆಜ್ ತಿಂತೀವಪ್ಪ, ಅದಕ್ಕೆ ಇಡೀ ಮನುಷ್ಯನ ತಿನ್ನಕ್ಕಾಗುತ್ತಾ? ಏ ತೂತು, ಚೀ ಚೀ, ಒಳ್ಳೆ ಅಸಹ್ಯವಾಗಿ ಹೇಳ್ದೆ.
ಮ್ಯಾಟ್ರ್ ಎಲ್ಲಿಂದ ಎಲ್ಲಿಗೋ ಹೋಯ್ತು. ಹ್ಞೂ, ಮನುಷ್ಯರು ತಿಂತಾರೆ, ಅದ್ರಲ್ಲೇನಿದೆ? ಹಿಮಾಲಯದಲ್ಲಿ ಅಘೋರಿಗಳಂತ ಇರ್ತಾರಲ್ಲ, ಅವ್ರು ತಿಂತಾರೆ.
ಓ, ಹೌದಾ? ಹಾ, ಗೊತ್ತು ಗೊತ್ತು, ಅಗೋರಿಗಳಂದ್ರೆ ಗೊತ್ತು. ಇಷ್ಟು ದಪ್ಪ ದಪ್ಪ ಚೈನ್ ಹಾಕೊಂಡಿರ್ತಾರೆ, ವಿಭೂತಿ ಎಲ್ಲ ಹಾಕೊಂಡಿರ್ತಾರೆ, ಅವರೇ ತಾನೇ?
ಅವ್ರನ್ನ ನೋಡಿದ್ರೆ ಗೊತ್ತಾಗುತ್ತೆ ತಿಂತಾರೆ ಅಂತ. ಯೂಟ್ಯೂಬಲ್ಲಿ ನೋಡಿದೀನಿ.
ಈಗ ನಾವೆಲ್ಲ ಮಾಧವನ ನೋಡಕ್ ಹೋಗೋಣವಾ?
ನಾನ್ ಬರಲ್ಲಪ್ಪ, ಆ ನಾಯಿ ಕಚ್ಚುತ್ತೆ.
ನಂಗೇನ್ ಭಯ ಅಲ್ಲಪ್ಪ, ನಾನ್ ಬೇಕಂದ್ರೆ ಬರ್ತೀನಿ. ನೀವಿಬ್ರು ಇಲ್ಲೇ ಇರಿ, ನಾನು ಇವನು ಹೋಗಿ ಅಲ್ಲಿ ನಾಯಿ ಇದೆಯೋ ಇಲ್ವೋ ಅಂತ ಚೆಕ್ ಮಾಡ್ಕೊಂಡ್ ಬರ್ತೀನಿ. ನಜ್ಜು ಹೋಗೋಣ, ನಜ್ಜು ಹೋಗೋಣ. ಇಲ್ಲ ಇಲ್ಲ, ಅಲ್ಲಿ ನಾಯಿ ಇಲ್ಲ, ನಾವು ಹೋಗ್ಬೋದು. ಇಂಜೆಕ್ಷನ್ ಚುಚ್ಚಕ್ ಅನ್ಸುತ್ತೆ, ಕರ್ಕೊಂಡ್ ಹೋಗಿರ ಅನ್ಸುತ್ತೆ.
ಎಲ್ಲಾ ನಾಯಿಗಳಿಗೆ ಇಂಜೆಕ್ಷನ್ ಹಾಕ್ಸ್ಬೇಕು ಅಂತ BBMP ಹೇಳ್ಬೇಕು.
ಬೀದಿ ನಾಯಿಗಳಿಗೆ ಇಂಜೆಕ್ಷನ್ ಹಾಕೋವರೆಗೂ ಹೋರಾಟ ಮಾಡಲೇಬೇಕು. ಬೇಕೇ ಬೇಕು ನ್ಯಾಯ ಬೇಕು, ಬೇಕೇ ಬೇಕು ನ್ಯಾಯ ಬೇಕು, ಬೇಕೇ ಬೇಕು ನ್ಯಾಯ ಬೇಕು, ಬೇಕೇ ಬೇಕು ನ್ಯಾಯ ಬೇಕು, ಬೇಕೇ.
ಚೆನ್ನಾಗಿ ಹೇಳ್ತಾ ಇದ್ಯಾ. ಬೇಕು, ಬೇಕೇ ಬೇಕು ನ್ಯಾಯ ಬೇಕು, ಬೇಕೇ ಬೇಕು ನ್ಯಾಯ ಬೇಕು, ಬೇಕೇ.
ಅಣ್ಣ, ನಾನು ನೋಡಿದ್ದೀನಿ.
ಅಣ್ಣ, ನಾನು ನೋಡಿದ್ದೀನಿ.
ಆ ನಾಯಿ ಎಷ್ಟು ದೊಡ್ಡದಿತ್ತು,
ಈಗ ನೋಡಿ, ನಾವ್ ಆ ಕಡೆನೂ ಹೋಗಕ್, ಈಗ ನೋಡಿ, ಈಗ ನೋಡಿ,
ಆ ನಾಯಿ ದೊಡ್ಡದಿತ್ತು,
ಎಷ್ಟು ದೊಡ್ಡದಿದೆ.
ನಾವ್ ಆ ಕಡೆನೂ ಹೋಗಕ್ಕಾಗಲ್ಲ.
ಇಷ್ಟು ದೊಡ್ಡದಿತ್ತು.
ಹಾ ಅಣ್ಣ, ನಾನು ನೋಡಿದ್ದೀನಿ, ಆ ನಾಯಿ ಇಷ್ಟು ದೊಡ್ಡದಿದೆ,
ದೊಡ್ಡದಿತ್ತು.
ನೋಡಿ, ನಾವ್ ಆ ಕಡೆನೂ ಹೋಗಕ್ಕಾಗಲ್ಲ, ಈ ಕಡೆನೂ ಹೋಗಕ್ಕಾಗಲ್ಲ.
ಅಣ್ಣ, ನಾನು ನೋಡಿದ್ದೀನಿ, ಆ ನಾಯಿ ದೊಡ್ಡದಿದೆ,
ನಮ್ ಪರಿಸ್ಥಿತಿ ತೀರಾ
ಇಷ್ಟು.
ದೊಡ್ಡದಿದೆ.
ಗಂಭೀರವಾಗಿದೆ.
ಹಿಂಗ ನೋಡತ್ತು.
ನೋಡ್ತಿತ್ತು.
ನೋಡ್ತಿತ್ತು.
ರೆಡಿ, ಒನ್ ಮೋರ್. ಹಿಂಗ್ ಮಾಡು, ಲಬಕ್.
ಕಸ್ಬಿತ್ತಂತೆ. ಲಬಕ್.
ಹಿಂಗೆ ಲಬಕ್ ಅಂತ ಕಚ್ಬಿಡ್ತಂತೆ.
ಲಬಕ್ ಅಂತ ಕದ್ಬಿತ್ತಂತೆ.
ಹಾ
ಕಸ್ಬಿತ್ತಂತೆ.
ಹಾ, ಕಚ್ಬಿಡ್ತಂತೆ. ನಿನ್ನೆ ಅವನಿಗೆ ಲಬಕ್ ಅಂತ ಕಚ್ಬಿಡ್ತಂತೆ. ನೋಡ್ತಾ ಇರಲಿ ಅವರನ್ನ.
ನನ್ನ ಅವನ್ಗೆ ಲಬಕ್ ಅಂತ ಕಸ್ಬಿತ್ತಂತೆ.
ರೆಡಿ ರೆಡಿ, ಒನ್ ಮೋರ್. ಇದು ಲಬಕ್ ಅಂತ ಅಲ್ಲಿ ಪಾಸ್ ಕೊಡು. ಆಕ್ಷನ್.
ಅದ್ ನನ್ನ ಅದು
ರೆಡಿ ರೆಡಿ ರೆಡಿ. ನಿನ್ನೆ ಅವನಿಗೆ ನೋಡ್ತಾ ಇರು. ಆಕ್ಷನ್
ನನ್ನ ಅವನ್ಗೆ ಲಬಕ್ ಅಂತ ಕಸ್ಬಿತ್ತಂತೆ.
ಅಂತ ಸಮನ್ವಿನೂ ನೋಡ್ಬೇಕು ನೀನು. ಅಲ್ಲಿ ಪಕ್ಕದಲ್ಲಿದ್ದಾಳಲ್ಲ ಸಮನ್ವಿ, ಎಲ್ಲೋ ಇದ್ದಾಳ ಅವಳು. ಹಂಗೆಲ್ಲ ಇರ್ಬೇಡ ತಾಯಿ, ನಾಡಿದ್ದೇ ಇರೋದು ಶೂಟಿಂಗು. ಆಶ್ಚರ್ಯ. ಆಕ್ಷನ್.
ನೆನ್ನೆ ಅವನ್ಗೆ ಲಬಕ್ ಅಂತ ಕಸ್ಬಿತ್ತಂತೆ.
ಆಕ್ಷನ್ ಮಾಡು, ಲಬಕ್ ಅಂತ. ರೆಡಿ.
ಲಬಕ್ ಅಂತ ಕಚ್ಬಿತ್ತಂತೆ.
ಹಾ, ನೋಡ್ತಾ ಇರು. ಆಕ್ಷನ್.
ನಿನ್ನೆ ಅವನ್ಗೆ ಲಬಕ್ ಅಂತ ಕಚ್ಬಿತ್ತಂತೆ.
ಹಂಗೆಲ್ಲ ಮಾಡಬಾರ್ದು ಯಾಕೆ ಹಿಂಗೆ ಹಿಂಗೆ ಹಿಂಗೆ. ಅವನಿಗೆ ಹೇಳ್ಬಿಡು ಲಬಕ್ ಅಂತ ಕಚ್ಬಿಡ್ತಂತೆ ಅಂತ. ಇವ್ರು ನೋಡ್ಬಿಟ್ಟು ಅವಳಿಗೆ ಹೇಳು, ನೋಡು. ಆಕ್ಷನ್.
ನಿನ್ನೆ ಅವನ್ಗೆ ಲಬಕ್ ಅಂತ ಕಚ್ಬಿತ್ತಂತೆ.
ರೆಡಿ ರೆಡಿ ರೆಡಿ. ಸೋಂಬೇರಿ ಥರ ಮಾಡಬೇಡ, ಮನೆಗೆ ಹೋಗಲ್ಲ. ಲಬಕ್ ಅಂತ ಹಿಂಗೆ ತಾನೆ?
ನಂಗೆ ಅದಾದ್ಮೇಲೆ ಕನ್ಫ್ಯೂಸ್ ಆಗ್ತಾ ಇದೆ.
ಏನ್ ಕನ್ಫ್ಯೂಸ್? ಪ್ರಾಕ್ಟೀಸ್ ಮಾನಿಟರ್ ಮಾಡು. ನಿನ್ನೆ ಅವನಿಗೆ ಹೇಳಿಲ್ಲಿ
ನಿನ್ನೆ ಅವನ್ಗೆ ಲಬಕ್ ಅಂತ ಕಚ್ಬಿತ್ತಂತೆ.
ಹಿಂಗೆ ನಾಯಿ ಹೆಂಗೆ ಎಗ್ರಿ ಕಚ್ಚೋದು
ನಿನ್ನೆ ಅವನ್ಗೆ ಲಬಕ್ ಅಂತ ಕಚ್ಬಿತ್ತಂತೆ.
ಅವಳಿಗೆ. ಹೇಳ್ಕೊ, ಮಾನಿಟರ್ ಮಾಡು.
ನಿನ್ನೆ ಅವನ್ಗೆ ಲಬಕ್ ಅಂತ ಕಚ್ಬಿತ್ತಂತೆ.
ಕೈ ಹಿಂಗ್ ಮಾಡು, ಹಿಂಗ್ ನಾಯಿ ಎಗ್ರೋ ತರ ಎಗ್ರಬೇಕು.
ನನ್ನೆ ಅವನ್ಗೆ ಲಬಕ್ ಅಂತ ಕಚ್ಬಿತ್ತಂತೆ.
ಹಾ, ಕರೆಕ್ಟ್ ಮಾಡು.
ನನ್ನೆ ನಂಗೆ ಎಷ್ಟು ಬೇಜಾರಾಯ್ತು ಗೊತ್ತಾ?
ಜೋರು ಮಾಡೋದಲ್ಲ, ಇವು ಸ್ವಲ್ಪ ಇವನಿಗೆ, ಸ್ವಲ್ಪ ಇವನಿಗೆ, ಸ್ವಲ್ಪ ಅವನಿಗೆ ಮಾಡು.
ಪಾಪ ಆ ನಾಯಿ ಕಚ್ಚಿದ ತಕ್ಷಣ ಇಷ್ಟು ರಕ್ತ ಬಂತಂತೆ.
ಇಲ್ಲಿ ನೋಡಮ್ಮ, ಆ ಜೋರ ಅದನ್ನ ನೀನು ಜೋರಾಗಿ ಹೇಳು, ಅಮ್ಮ ಅಮ್ಮ ಅಂತ.
ಜೋರ್.
ಇದೇನು ಅಲರ್ಜಿ? ಇದೇನು ಮುಖದಲ್ಲೆಲ್ಲ ಅಲರ್ಜಿ?
ಗೊತ್ತಿಲ್ಲ.
ಯಾವತ್ತಿಂದ ಆಗಿದೆ?
ಗೊತ್ತಿಲ್ಲ.
ಅಮ್ಮ ಅಮ್ಮ, ನೀನು ಏನ ಸಾಮಾನ್ಯ ಹೆಂಗ್ ಅರ್ಥ ಮಾಡ್ಕೋ ಸಾಮಾನ್ಯ, ಸ್ವಲ್ಪ ಜೋರಾಗಿ ಮಾತಾಡೋದನ್ನ ಕಲಿ. ನಿಂಗೆ ಯಾವನು ಹೊಡಿಯಲ್ಲ ಅವಾಗ. ಅಮ್ಮ ಅಮ್ಮ ಅಂತೂ ಜೋರಾಗಿ ಕಿರಿಸ್ತಾ ಇದ್ದಂತೆ. ಜೋರ್ ಜೋರ್ ಹೇಳು. ಅವ್ನು ಎಷ್ಟು ಚೆನ್ನಾಗ್ ಮಾಡ್ತಾನೆ ಗೊತ್ತಾ ಆಕ್ಟಿಂಗು.
ಅಮ್ಮ ಅಮ್ಮ ಅಂತ ಜೋರಾಗಿ
ನೋಡು, ಜೋರನ್ನ ಜೋರಾಗಿ ಹೇಳ್ಬೇಕು. ಹಾ ಹೇಳು,
ಅಮ್ಮ ಅಮ್ಮ ಅಂತ ಜೋರಾಗಿ
ಜೋರ್ ಹೇಳು, ಜೋರಾಗಿ ಹೇಳು.
ಅಮ್ಮ ಅಮ್ಮ ಅಂತ ಜೋರಾಗಿ ಕಿರ್ಚ್ತಾ ಇದ್ನಂತೆ.
ಛೇ, ಕೆಟ್ಟ ನಾಯಿ ಅದು, ನಂಗೆ ಎಷ್ಟು ಬೇಜಾರಾಯ್ತು ಗೊತ್ತಾ?
ಛೇ ಛೇ, ನಂಗೆ ಎಷ್ಟು ಬೇಜಾರಾಯ್ತು, ಛೇ ನಂಗೆ ಎಷ್ಟು ಬೇಜಾರಾಯ್ತು ಗೊತ್ತಾ, ಕೆಟ್ಟ ನಾಯಿ ಅದು.
ಜೋರು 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 ಹೇಳಿ. ಎಷ್ಟು ರಕ್ತ ಬಂತಂತೆ, ಹಿಂಗ ಯಾಕೆ ಮಾಡ್ತಾ ಇದ್ಯಾ? ಜಾಸ್ತಿ ಮಾಡು. ನಾಯಿ ಕಚ್ಚಿದ ತಕ್ಷಣ ಇಷ್ಟು ರಕ್ತ ಬಂತಂತೆ, ಪಾಪ ಅವನು ಅಮ್ಮ ಅಮ್ಮ ಅಂತ ಕಿರಿಸ್ತಾ ಇದ್ದಂತೆ. ಆತರ ಜೋರ್ ಜೋರಾಗಿ ಮಾತಾಡು, ಮಾತಾಡು, ಜೋರ್ ಜೋರಾಗಿ ಹೇಳು. ರೆಡಿ? ಹ್ಞೂ ಅಂತೀಯ, ಮತ್ತೆ ಅದೇ ತರ ಮಾಡ್ತೀಯ. ನಾಯಿ ಕೆಟ್ಟದಲ್ಲ, ಅವ್ನ ಟೈಮ್ ಸರಿ ಇರ್ಲಿಲ್ಲ.
ನಾಯಿ ಕೆಟ್ಟದಲ್ಲ, ಅವನ್ ಬುದ್ಧಿ ಸರಿ ಇರ್ಲಿಲ್ಲ.
ನಾಯಿ ಕೆಟ್ಟದಲ್ಲ, ಅವ್ನ ಬುದ್ಧಿ ಸರಿ ಇರ್ಲಿಲ್ಲ. ಅದಕ್ಕೇನ್ ಬುದ್ಧಿ ಇದೆಯಾ? ಅವ್ನ ಟೈಮ್ ಸರಿ ಇರ್ಲಿಲ್ಲ, ಅದಕ್ಕೇನ್ ಬುದ್ಧಿ ಇದೆಯಾ?
ಅದಕ್ಕೇನ್ ಬುದ್ಧಿ ಇದೆಯಾ?
ಹಾ ಹಲೋ, ನಾಯಿ ಕೆಟ್ಟದಲ್ಲ,
ಹಲೋ, ನಾಯಿ ಕೆಟ್ಟದಲ್ಲ,
ಅವನ ಟೈಮ್ ಸರಿ ಇರ್ಲಿಲ್ಲ.
ಅದಕ್ಕೆ ಟೈಮ್ ಸರಿ,
ಅದಕ್ಕೆಲ್ಲ ಅವನ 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 ಕಚ್ಚಿರೋಣ, ಅವನ ಟೈಮ್ ಸರಿ ಇರ್ಲಿಲ್ಲ.
ಅವನ ಟೈಮ್ ಸರಿ ಇರ್ಲಿಲ್ಲ, ಅದಕ್ಕೇನ್ ಬುದ್ಧಿ ಇದೆಯಾ?
ಅದಕ್ಕೆ ಬುದ್ಧಿ ಇದೆಯಾ? ಹಾ ಹೇಳ್ಕೊ ಹೇಳ್ಕೊಂಡು. ನಾಯಿ ಅಲ್ಲ, ನಾಯಿ ಕೆಟ್ಟದಲ್ಲ, ಅವ್ನ ಟೈಮ್ ಸರಿ ಇರ್ಲಿಲ್ಲ. ಜಾಸ್ತಿ ಕಣ್ಣು ನೋಡು.
ಬೀದಿ ನಾಯಿಗೆ ಊಟ ಹಾಕಿ ಪರಿಚಯ ಮಾಡ್ಕೋಬೇಕು ಅಂತ, ಕಚ್ಚೋದು ತಪ್ಪುತ್ತೆ.
ಯಾರ ಅವಳೊಬ್ಳೇನು ಇರೋದು? 3 ಜನ ಇದ್ದಾರೆ, ಎಲ್ರಿಗೂ ಹೇಳು. ಫಸ್ಟ್ ನಿಹಾಲ್ನ ನೋಡ್ತಾ ಇರೋ,
ರೆಡಿನಾ?
ಜಾಕ್ಸ್ ನೋಡ್ತಾ ಇರೋ ಕಣ್ಣು.
ರೋಲಿಂಗ್.
ದೇವ್ ನಿಂಗೆ ಬರಲ್ಲ ಅಂದ್ರೆ ಹೇಳಕ್ಕೇನು ದೇವ್, ಅರ್ಧಂಬರ್ಧ ಯಾಕೆ, ಏನಕ್ಕೆ ಡೌಟು? ಬರಲ್ಲ ಅಂದ್ರೆ ಏನಾಗುತ್ತೆ? ಒಂದ್ ನಿಮಿಷ ಇರಿಂತ ಒಂದ್ 2-3 ಸಲ ಹೇಳಕ್ಕೇನು ಇರ್ತಾಳೆ.
ನಾನು ಒಂದ್ಸರಿ ಡೈಲಾಗ್ ಹೇಳ್ಕೊಂತೀನಿ.
ಅಯ್ಯೋ ನಂಗೆ ನಾಯಿ ನೋಡಿದ್ರೇನೆ ಭಯ ಆಗುತ್ತಪ್ಪ.
ಅಯ್ಯೋ ನಾಯಿ ನೋಡಿದ,
ಎರಡು ಕೈಯಿಂದ ಯಬ್ಬಾ ನನಗಂತೂ ಯಬ್ಬಾ ನಂಗಂತೂ ನಾಯಿ ನೋಡಿದ್ರೇನೆ ಭಯ ಆಗುತ್ತಪ್ಪ.
ಅಯ್ಯೋ ನಂಗೆ
ಹ್ಮ್ ಯಬ್ಬಾ ಅಥವಾ ಅಯ್ಯೋ ಅಯ್ಯೋ ನಂಗಂತೂ ನಾಯಿ ನೋಡಿದ್ರೇನೆ ಭಯ ಆಗುತ್ತಪ್ಪ.
ಯಬ್ಬ ನಂಗೆ ನಾಯಿ ನೋಡಿದ್ರೆ ಭಯ ಆಗತ್ತಪ್ಪ.
ಯಾರ ಹತ್ರ ಹೇಳ್ತೀಯ? ರೋಡ್ಗೆ ಹೇಳ್ಬೇಡ, ಇವ್ರಿಗೆ ಹೇಳು.
ಯಬ್ಬ ನಂಗೆ ನಾಯಿ ನೋಡಿದ್ರೆ ಭಯ ಆಗತ್ತಪ್ಪ.
ಹಂಗೆ ನೋಡ್ಬಾರ್ದು ಜಾಕ್ಸು, ಹಿಂಗೆ ಹಿಂಗೆ ನೋಡು, ನಾನು ನೋಡ್ತೀನಿ ನೋಡು. ಯಬ್ಬಾ ನಂಗಂತೂ ನಾಯಿ ನೋಡಿದ್ರೇನೆ ಭಯ ಆಗತ್ತಪ್ಪ.
ಯಪ್ಪ ನನ್ ನಾಯಿ ನೋಡ್ರೇನೆ ಭಯ ಆಗತ್ತಪ್ಪ.
ಅದಲ್ಲಿ ಬಂದ್ರೆ ನಾನು ಇಲ್ಲಿ ನೋಡೋಗ್ತೀನಿ.
ಅದು ಅಲ್ಲಿ ಬಂದ್ರೆ ನಾನು ಇಲ್ಲೋದೋಗ್ತೀನಿ,
ಹಾ
ನಾನು ಇಲ್ಲೋದೋಗ್ತೀನಿ.
ಅದನ್ನ ನಗ್ನಾಗ್ತಾ ಹೇಳು ಜಾಕ್ಸ್. ಸ್ಟ್ರಿಕ್ಟ್ ಆಗಿ ಭಯದಲ್ಲಿ ಮುಗಿದ್ರೆ ಸಾಕು ಅಂತ ಹೇಳ್ದೆ, ಹಂಗೆ ಹೇಳ್ಬೇಡ. ಅಬ್ಬಾ ನಂಗಂತೂ ನಾಯಿ ನೋಡಿದ್ರೇನೆ ಭಯ ಆಗತ್ತಪ್ಪ. ರೆಡಿ, ಎಂಜಾಯ್ ಮಾಡು. ಆಕ್ಷನ್.
ಅಪ್ಪ ನಂಗೆ ನಾಯಿ ನೋಡ್ರೆ ಭಯ ಆಗತ್ತಪ್ಪ. ಅದೆಲ್ಲ ಹೋದ್ರೆ ನಾನು ಇಲ್ಲಿ ಬಂದು
ಹಾ ರೆಡಿ ರೆಡಿ. ಅದು ಅಲ್ಲಿಂದ ಬಂದ್ರೆ ನಾನು ಇಲ್ಲಿ ನೋಡೋಗ್ತೀನಿ. ರೆಡಿ. ಯಪ್ಪ ನಂಗಂತೂ ನೋಡ್ತಾ ಇರಿಲ್ಲ. ಆಕ್ಷನ್.
ಯಪ್ಪ ನಾಯಿ
ಜೋರು ಜೋರು ಮನುಷ್ಯನ್ ನೋಡು, ನಾಯಿ ನೋಡ್ಬೇಡ, ನೋಡು. ಯಪ್ಪ ನೋಡ್ತಾ ಇರು. ಆಕ್ಷನ್.
ಯಪ್ಪ ನಂಗೆ ನಾಯಿ ಹೋದ್ರೆ ಭಯ ಆಗತ್ತಪ್ಪ. ಅದು ಅಲ್ಲಿ ಹೋದ್ರೆ ನಾನು ಅದು ಅಲ್ಲಿ ಬಂದ್ರೆ ನಾನು ಇಲ್ಲಿ ಹೋಗ್ತೀನಿ.
ಆ ಎರಡೆರಡು ಸರಿ ಎಲ್ಲ ಕ್ಯಾಮ್ರಾಗ್ ಬರಲ್ಲ, ಒಂದೇ ಸಲ. ರೆಡಿ, ಆಕ್ಷನ್.
ಯಪ್ಪ ನಂಗೆ
ಹೇಳು ಜಾಕ್ಸು, ನಂಗೆ ನಾಯಿ ನೋಡಿದ್ರೆ ಭಯ ಆಗತ್ತಪ್ಪ. ಆಕ್ಷನ್.
ಯಪ್ಪ ನಂಗೆ ನಾಯಿ ಹೋದ್ರೆ ಭಯ ಆಗತ್ತಪ್ಪ. ಅದು ಅಲ್ಲಿ ಬಂದ್ರೆ ನಾನು ಇಲ್ಲಿ ಹೋಗ್ತೀನಿ.
ಇಲ್ಲಿ ಓಡೋಗ್ತೀನಿ. Ready, one more. ಯಾಕೆ ಜಾಕ್ಸು ಸೈಕಲು ಸ್ವಲ್ಪ ಜಾಸ್ತಿ ಹೇಳೋದನ್ನ.
ಒಂದಿನ
ಎಕ್ಸ್ಪ್ರೆಷನ್. ಒಂದಿನ ಟೂ ವೀಲರ್ ಅಲ್ಲಿ ಹೋಗ್ತಾ ಇದ್ವಿ, ಕಣ್ಣು ವಾಯ್ಸ್ ಅಲ್ಲ, ಕಣ್ಣು ಕೂಡ.
ಟೂ ವೀಲರ್ ಅಲ್ಲಿ ಹೋಗ್ತಾ ಇದ್ವಿ.
ಒಂದಿನ ಟೂ ವೀಲರ್ ಅಲ್ಲಿ ಹೋಗ್ತಾ ಇದ್ವಿ, ಕುತ್ತಿಗೆಲ್ಲ ಅಲ್ಲಾಡ್ಸ್
ಒಂದಿನ ಟೂ ವೀಲರ್ ಅಲ್ಲಿ ಹೋಗ್ತಾ ಇದ್ವಿ.
ಎಗ್ರಿ ಕಚ್ಚಕ್ಕೆ ಅಂತ ಬಂತು.
ಎಗ್ರಿ ಕಚ್ಚಕ್ಕೆ ಅಂತ ಬಂತು.
ಅದು ಇವನಿಗೆ
ಎಗ್ರಿ ಕಚ್ಚಕ್ಕೆ ಅಂತ ಬಂತು.
ಎಗ್ರಿ ಜೋರು.
ಭಯಕ್ಕೆ ಸ್ಪೀಡ್ ಆಗಿ ಹೋಗ್ಬಿಟ್ವಿ.
ಇವನೇನ್ ತಪ್ಪು ಮಾಡಿದ್ದ? ಇವನಿಗೆ ಯಾಕೆ ಹೇಳಿಲ್ಲ? ದೇವ್ಗೆ ಅಲ್ಲಿರೋರೆಲ್ರಿಗೂ ಹೇಳ್ಬೇಕು. Ready, one more. ಎಲ್ಲರನ್ನ ನೋಡಿ ಹೇಳೋದೇ ಆರ್ಟಿಸ್ಟ್. ಆಕ್ಷನ್.
ಇನ್ನೊಂದಿನ
ಇರು ಇರು, ಆಕ್ಷನ್ ಮೇಲೆ ತಗೋಬೇಡ. ಸಾಮಾನ್ಯನ ನೋಡ್ತಾ ಇರು, ಸಾಮಾನ್ಯ ನೋಡು, ಲಾಸ್ಟ್ ಅವಳದೆ ಮುಗ್ದಿದ್ದು. ಆಕ್ಷನ್.
ನಂಗೆ
ಅಟ್ಟಿಸ್ಕೊಂಡು ಬಂದಿತ್ತು. ರೆಡಿ. ಅದಕ್ಕೆ
ಅದಕ್ಕೆ ಅವ್ರ ಅಪ್ಪಂಗೆ ರಾತ್ರಿ ಕಚ್ಚಕ್ ಬಂದಿತ್ತು.
ಹಾ ರೆಡಿ. ಅಲ್ಲಿ ನೋಡ್ಬೇಡ, ಕಣ್ಣು ನೋಡು. ಅಯ್ಯೋ ಅವನು ಹಾಗೆ ಮಾಡ್ತಿದ್ದಿದ್ದು,
ಅಯ್ಯೋ ಅವನು ಹಾಗೆ ಮಾಡ್ತಿದ್ದಿದ್ದು.
ಅದಕ್ಕೆ
ಅದಕ್ಕೆ ರಾತ್ರಿ ಅವ್ರ ಅಪ್ಪಂಗ್ ಕಚ್ಚಕ್
ಬಂದಿತ್ತು.
ಬಂದಿತ್ತು.
ಹಾ ಅಯ್ಯೋ
ಅಯ್ಯೋ
ಅವನು ಹಾಗೆ ಮಾಡ್ತಿದ್ದಿದ್ದು.
ಅಯ್ಯೋ ಅವನು ಹಾಗೆ ಮಾಡ್ತಿದ್ದಿದ್ದು.
ಅದಕ್ಕೆ
ಅದಕ್ಕೆ ರಾತ್ರಿ ಅವ್ರ ಅಪ್ಪಂಗೆ ಕಚ್ಚಕ್ ಬಂದಿತ್ತು.
ಹ್ಮ್ ಹಾ
ಅಯ್ಯೋ ಅವನು ಹಾಗೆ ಮಾಡೋದು ಮಾಡ್ತಿದ್ದಿದ್ದು ರಾತ್ರಿ.
ಮಾಡ್ತಿದ್ದಿದ್ದು, ಅದಕ್ಕೆ
ಅದಕ್ಕೆ ರಾತ್ರಿ ಅವ್ರ ಅಪ್ಪಂಗೆ ಕಚ್ಚಕ್
ಬಂದಿದ್ದ ಅಲ್ಲ, ಬಂದಿದ್ದು.
ಬಂದಿದ್ದು.
ಹಾ ಪ್ರಾಣಿ ಅಲ್ಲ, ಬಂದಿದ್ದು. ಹೇಳ್ಕೊ ಜೋರಾಗಿ,
ಅಯ್ಯೋ ಅವನು ಹಾಗೆ ಮಾಡೋದು.
ಜೋರು ಜೋರಾಗಿ ಹೇಳು, ನಿಲ್ಲಿಸ್ಬೇಡ.
ಅಯ್ಯೋ ಅವನು ಹಾಗೆ ಮಾಡಿದ್ದು ಮಾಡೋದು.
ಮಾಡೋದು, ಮಾಡಿದ್ದು ಮಾಡಿದ್ದು ಕರೆಕ್ಟ್.
ಅಯ್ಯೋ ಅವನು ಹಾಗೆ,
ಕೆರ್ಕೋ, ಅಲ್ಲಿ ನೋಡು, ಕಣ್ಣು ನೋಡು, ಅವ್ನು ಕೆರೆಯೋದೆಲ್ಲ ನೋಡ್ಬೇಡ ಕಣೋ.
ಅಯ್ಯೋ ಹಾಗೆ ಮಾಡೋದು.
ಅದಕ್ಕೆ
ಅದಕ್ಕೆ ನೈಟು ಅವರಪ್ಪಂಗ್ ಕಚ್ಚಕ್ ಬಂದಿದ್ದ.
ಬಂದಿತ್ತು ಕಣೋ.
ಬಂದಿತ್ತು ಬಂದಿತ್ತು
ಬಂದಿದ್ದ ಅಂದ್ರೆ ಮನುಷ್ಯ ಬಂದಿತ್ತು, ಬರ್ತಿತ್ತು, ಹೋಗ್ತಿತ್ತು, ಮಾಡ್ತಿತ್ತು.
ಬರ್ತಿತ್ತು
ಹಾ ಬಂದಿದ್ದು.
ಬಂದಿದ್ದು.
ಹೇಳು. ಅಯ್ಯೋ ಅವನು
ಅಯ್ಯೋ ಅವನು ಹಂಗೆ ಮಾಡೋದು.
ಕಣ್ಣು ನೋಡೋ, ಮಾಡ್ತಿದ್ದಿದ್ದು.
ಅಯ್ಯೋ ಅವನು ಹಾಗೆ ಮಾಡೋದು ಮಾಡ್ತಿದ್ದಿದ್ದು.
ಅಯ್ಯೋ ಅವನು ಹಾಗೆ ಮಾಡ್ತಾ ಇದ್ದಿದ್ದು,
ಅಯ್ಯೋ ಅವನು ಹಾಗೆ ಮಾಡ್ತಿದ್ದಿದ್ದು.
ಅದಕ್ಕೆ
ಅದಕ್ಕೆ ನೈಟು ಅವರಪ್ಪಂಗ್ ಕಚ್ಚಕ್ ಬಂದಿದ್ದ.
ಬಂದಿದ್ದ ಅಲ್ಲ ಕಣೋ,
ಬಂದಿತ್ತು.
ಬಂದಿತ್ತು.
ನಾಯಿ ಕಣ ಕಚ್ಚಕ್ ಬಂದಿತ್ತು ಮನುಷ್ಯರು.
ಬಂದಿತ್ತು ಕಣೋ.
ಬಂದಿತ್ತು.
ಹಾ ಹೇಳು.
ಅಯ್ಯೋ ಅವನು ಹಾಗೆ ಮಾಡ್ತಾನೆ.
ಅವನು ಹಾಗೆ ಮಾಡ್ತಿದ್ದಿದ್ದು.
ಅವನು ಹಾಗೆ ಮಾಡ್ತಿದ್ದಿದ್ದು.
ಹಾ
ನೈಟು ಅವರಪ್ಪಂಗೆ ಕಚ್ಚಕ್ಕೆ ಬಂದಿದ್ದ.
ಬಂದಿತ್ತು.
ಬಂದಿತ್ತು.
ಅವನು ಹಾಗೆ ಮಾಡೋದು, ಮಾಡ್ತಾ ಇದ್ದಿದ್ದು.
ಮಾಡ್ತಾ ಇದ್ದಿದ್ದು.
ನೈಟು ಅವರಪ್ಪಂಗೆ ಕಚ್ಚಕ್ಕೆ ಅಂತ ಬಂದಿತ್ತು ಬಂದಿತ್ತು.
ಯಪ್ಪ, ನಿನ್ಗೇನೋ ನೆನಪೇ ಬರ್ತಾ ಇಲ್ವಾ? ನೀ ಹಾಲು ಬಂದಿತ್ತು ಕಣ, ಹೋಗ್ತಿತ್ತು, ಬರ್ತಿತ್ತು, ಬಂದಿತ್ತು. ಹೇಳ್ಕೊ, ಬಂದಿತ್ತು ಅಂತ ದೀಪ ಸರಿ.
ಬಂದಿತ್ತು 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 ಬಂದಿತ್ತು.
ಹೇಳ್ಕೊ ಹೇಳ್ಕೊ ಇವಾಗ. ಅಯ್ಯೋ, ಅವನು ಹಾಗೆ ಮಾಡ್ತಾ ಇದ್ದಿತ್ತು ಹೇಳು.
ಅಯ್ಯೋ, ಅವನು ಹಾಗೆ ಮಾಡ್ತಿದ್ದು.
ಮಾಡ್ತಾ ಇದ್ದಿದ್ದು.
ಮಾಡ್ತಾ ಇದ್ದಿದ್ದು. ನೈಟು ಅವರಪ್ಪಂಗೆ ಕಚ್ಚಕ್ಕೆ ಅಂತ ಬಂದಿತ್ತು.
ಬಂದಿತ್ತು ಕಣೋ, ನಾಯಿ ಬಂದಿತ್ತು, ಹೋಗ್ತಿತ್ತು, ಬಂದಿತ್ತು.
ಅವನು ಹಾಗೆ ಮಾಡೋದು.
ಮಾಡ್ತಾ ಇದ್ದಿದ್ದು.
ಮಾಡ್ತಾ ಇದ್ದಿದ್ದು.
ಅದಕ್ಕೆ.
ಅದಕ್ಕೆ ನೈಟು ಅವರಪ್ಪಂಗೆ ಕಚ್ಚಕ್ಕೆ ಬಂದಿತ್ತು.
ಹಾ, ರೆಡಿ ರೆಡಿ ಸರ್. ನೈಟ್ ಅವ್ರ ಕಚ್ಚ.
ಅಂತ.
ಇವನಿಗೊಂದು ಶಕ್ತಿನೇ ಇಲ್ಲ, ಎನರ್ಜಿನೇ ಇಲ್ಲ. ನಾನು ಹೆಂಗೆ ಓದ್ತೀನೋ ಅದೇ ಥರ ಓದೋಕ್ಕಾಗಲ್ವ ನಿಂಗೆ? ಬೀದಿಲಿರೋರೆಲ್ಲ ನನಗೆ ಬೈತಿದ್ರು, ನನ್ನನ್ನು ಯಾರು ನೋಡಲೇಬೇಡಿ ನೀವು ಆ್ಯಕ್ಟಿಂಗ್ ಮಾಡೋವಾಗ, ನಾನು ಹೆಂಗೆ ಮಾತಾಡ್ತೀನಿ.
ನೀರು ಕುಡಿಯೋದು.
ಹಾಂ, ನಾನು ಬೀದಿಲಿರೋರೆಲ್ಲ ನನಗೆ ಬೈತಿದ್ರು,
ಬೀದಿಲಿರೋರೆಲ್ಲ ನನಗ್ ಬೈತಿದ್ರು.
ಯಾಕೆ ಬೀದಿ ನಾಯಿಗಳಿಗೆ ಊಟ ಹಾಕ್ತೀಯಾ ಅಂತ.
ಯಾಕೆ ಬೀದಿ ನಾಯಿಗಳಿಗೆ ಊಟ ಹಾಕ್ತ್ಯಾ ಅಂತ.
ಹೇಳು.
ಬೀದಿಲಿರೋರೆಲ್ಲ ನನಗ್ ಬೈತಿದ್ರು, ಯಾಕೆ ಬೀದಿ ನಾಯಿಗೆ.
ಅಷ್ಟು ಫಾಸ್ಟಾಗಿ ಹೇಳಿದ್ನ ನಾನು?
ಬೀದಿಲಿರೋರೆಲ್ಲ ನನಗ್ ಬೈತಿದ್ರು, ಬೀದಿ ನಾಯಿಗೆ ಯಾಕೆ ಊಟ ಹಾಕ್ತ್ಯಾ ಅಂತ.
ಜಾಕ್ಸ್.
ಬೀದಿಲಿರೋರೆಲ್ಲ ನನಗ್ ಬೈತಿದ್ರು, ನಾಯಿಗೆ ಯಾಕೆ ಊಟ ಹಾಕ್ತ್ಯಾ ಅಂತ. ಬೀದಿ ನಾಯಿ.
ಬೀದಿ ನಾಯಿಗೆ
ಬೀದಿಲಿರೋರೆಲ್ಲ ನನಗ್ ಬೈತಿದ್ರು, ಬೀದಿ ನಾಯಿಗೆ ಯಾಕೆ ಊಟ ಹಾಕ್ತ್ಯಾ ಅಂತ.
ನೀನೇ ಇಂಜೆಕ್ಷನ್ ಕೊಡ್ಸು ಅಂತ ಹೇಳ್ತಿದ್ರು.
ನೀನೇ ಇಂಜೆಕ್ಷನ್ ಕೊಡ್ಸು ಅಂತ ಹೇಳ್ತಿದ್ರು.
ಕ್ಯಾಮ್ರಾ ಇಲ್ಲಿದೆ, ಜಾಸ್ತಿ ಸಮನ್ವಯ ನೋಡಬೇಕು. ಓಕೆನಾ? ಪ್ರಾಕ್ಟೀಸ್ ಮಾಡು, ಏನೂ ಬಾಯಿ ಬಿಡಲ್ಲ ಅಂದ್ರೆ ಕಷ್ಟ.
ಬೀದಿಲಿರೋರೆಲ್ಲ ನನಗ್ ಬೈತಿದ್ರು, ಬೀದಿ ನಾಯಿಗೆ ಯಾಕೆ ಊಟ ಹಾಕ್ತ್ಯಾ ಅಂತ.
ಇದಕ್ಕಿನ್ ಜೊತೆಗೊಮ್ಮೆ ಇಲ್ಲಿ ಹುಡುಗಿ ಬಂದ್ರೆ
ನೀನೇ ಇಂಜೆಕ್ಷನ್ ಹಾಕು ಅಂತ.
ನಿಂದ್ರ.
ನೀನೇ ಇಂಜೆಕ್ಷನ್ ಹಾಕು ಅಂತ.
ನೀನು ಹಿಂಗೆ ಮಾಡಕತ್ತಿ? ಬಾಯಿ ಗಂಟೆ ರೆಡಿ. ಬಲ ಇಲ್ದವ್ರ ಥರ ಊಟ ಹಾಕೋದು ತಪ್ಪಲ್ಲ ಕಣೋ, ಹೇಳು.
ಊಟ ಹಾಕೋದ್ ತಪ್ಪಲ್ಲ ಕಣೋ.
ಏನು ಅವ್ನ ಶರ್ಟ್ ನೋಡ್ಕೊಂಡ, ಕಣ್ಣು ನೋಡ, ಇವ್ ನೋಡಿ ಹೇಳು. ಊಟ ಹಾಕೋದು
ಊಟ
ಊಟ ಊಟ ಸರಿ ಮಾಡು. ಚಾರ್ಮ್ ಆಗಿರು ಇದ್ಯಾ?
Rolling.
ಆಕ್ಷನ್.
ಊಟ ಹಾಕೋದು ತಪ್ಪಲ್ಲ ಕಣೋ, ನಾನ್ ವೆಜ್ ಆಗೋದು ತಪ್ಪು.
ನನ್ನನ್ನು ನೋಡ್ಕೊಂಡು, ನನ್ನ ನೋಡ್ಬೇಡ, ನಾನ್ ವೆಜ್ ಎಲ್ಲ ಅನ್ಕೊಂಡು. ನಾನಾ ನಾನ್ ವೆಜ್? ಹಾಂ, ಊಟ ಹಾಕೋ ತಪ್ಪಲ್ಲ ಕಣೋ, ಆದ್ರೆ ನಾನ್ ವೆಜ್ ಹಾಕೋದು ತಪ್ಪು. ನಾಯಿ ಒಂದ್ಸಲ ನಾನ್ ವೆಜ್ ತಿಂದ್ರೆ ಮತ್ತೆ ಮತ್ತೆ ತಿಂತಾ ಇರುತ್ತೆ.
ನಾನ್ ಒಂದ್ಸರಿ ನಾನ್ ವೆಜ್
ಅಲ್ಲ, ಸ್ವಲ್ಪ ಜೋರು, ಹಂಗಂತ ಫುಲ್ಲು ಸ್ಲೋ ಮಾಡ್ಬೇಡ. ನಾಯಿ ಒಂದ್ಸಲ ನಾನ್ ವೆಜ್ ತಿಂದ್ರೆ ಮತ್ತೆ ಮತ್ತೆ ತಿಂತಾ ಇರುತ್ತೆ.
ನಾಯಿ ಒಂದ್ಸತಿ ನಾನ್ ವೆಜ್ ತಿಂದ್ರೆ ಮತ್ತೆ ಮತ್ತೆ ತಿಂತಾ ಇರತ್ತೆ.
ಹಾ, ತಿಂತಾ ಇರುತ್ತೆ. ಆಕ್ಷನ್.
ನಾಯಿ ಒಂದ್ಸರಿ ನಾನ್ ವೆಜ್
ಆಕ್ಷನ್ ಮೇಲೆ ತಗೋಬೇಡ, ನಗ್ತಾ ಇರು ಸ್ವಲ್ಪ.
Rolling.
ಆಕ್ಷನ್
ನಾವು ಅದಕ್ಕೆ ನಾನ್ ವೆಜ್ ತರ ಕಾಣಿಸ್ತೀವಿ.
ಅಂತ ಸಮನ್ವಯನು ನೋಡ್ಬೇಕು. ರೆಡಿ ರೆಡಿ. ನಾವು ಅದಕ್ಕೆ ನಾನ್ ವೆಜ್ ಥರ ಕಾಣ್ತೀವಿ. ಆಕ್ಷನ್.
ನಾವು ಅದಕ್ಕೆ ನಾನ್ ವೆಜ್ ತರ
ಹಾ, ಇಲ್ಲ ಇಲ್ಲ. ಆಕ್ಷನ್.
ನಾವು ಅದಕ್ಕೆ ನಾನ್ ವೆಜ್ ತರ ಕಾಣಿಸ್ತೀವಿ.
ಅಲ್ಲ ಅಕ್ಕ ಅಕ್ಕ ನೋ ನಾ ಚಾ ಇಲ್ಲ, ನಾವು ಅದಕ್ಕೆ ನಾನ್ ವೆಜ್ ಥರ ಕಾಣ್ತೀವಿ. ಕ್ಲೀನಾಗಿ ಹೇಳು, ಅಲ್ಲೆಲ್ಲ ನೋಡ್ಬೇಡ, ಬೈಕೆಲ್ಲ. ಆಕ್ಷನ್.
ನಾವು ಅದಕ್ಕೆ ನಾನ್ ವೆಜ್ ತರ ಕಾಣಿಸ್ತೀವಿ.
ರೆಡಿ. ಅದೇನು ರಾತ್ರಿ ದೆವ್ವಗಳ.